Welcome to Future Ready Education Institute channel. ಸ್ನೇಹಿತರೆ, ಬ್ಯಾಂಕ್ಗಳಿಗಿಂತನೂ ಕೂಡ ಪೋಸ್ಟ್ ಆಫೀಸಿನಲ್ಲಿ ಹೆಚ್ಚು ಬಡ್ಡಿ ದರ ಸಿಗುತ್ತೆ. ಆದ್ರೆ ಈ ವಿಚಾರ ಯಾರಿಗೂ ಗೊತ್ತೇ ಇರೋದಿಲ್ಲ. ಹಾಗಾಗಿ ಆ ಪೋಸ್ಟ್ ಆಫೀಸಿನ ಕೆಲವೊಂದು ಸ್ಕೀಮ್ಸ್ ಗಳ ಬಗ್ಗೆ ತಿಳ್ಕೊಳ್ಳೋಣ. National saving schemes, Kisan Vikas Patra, senior citizen saving schemes, ಇವು ಮೂರು ಕೂಡ ತುಂಬಾ ಉಪಯುಕ್ತವಾದ ಜೊತೆಗೆ ತುಂಬಾ ಇಂಪಾರ್ಟೆಂಟ್ ಸ್ಕೀಮ್ಸ್ ಗಳಾಗಿರುತ್ತೆ. ನ್ಯಾಷನಲ್ ಸೇವಿಂಗ್ ಸ್ಕೀಮ್ಸ್ ಅಲ್ಲಿ ಏಳು ಪಾಯಿಂಟ್ ಏಳು ಪರ್ಸೆಂಟ್ ಬಡ್ಡಿ ದರ ಸಿಗುತ್ತೆ. ಐದು ವರ್ಷದ ಲಾಕ್ ಇನ್ ಅವಧಿ ಇರುತ್ತೆ. ಜೊತೆಗೆ ಒಂದು ಸಾವಿರದಿಂದಾನೇ ಸೇವಿಂಗ್ಸ್ ಅನ್ನ ಪ್ರಾರಂಭ ಮಾಡಬಹುದು. ಕಿಸಾನ್ ವಿಕಾಸ್ ಪತ್ರದಲ್ಲಿ ಹತ್ತು ವರ್ಷ ನಾಲ್ಕು ತಿಂಗಳಲ್ಲಿ ನಾವು ಇಟ್ಟಿರ್ತಕ್ಕಂತಹ ದುಡ್ಡು ದ್ವಿಗುಣವಾಗುತ್ತೆ. ಮತ್ತೆ ಈ ಸ್ಕೀಮ್ ಅಲ್ಲೂ ಕೂಡ ಒಂದು ಸಾವಿರದಿಂದಾನೇ ಸೇವಿಂಗ್ಸ್ ಅನ್ನ ಪ್ರಾರಂಭ ಮಾಡಬಹುದು. ಸೀನಿಯರ್ ಸಿಟಿಸನ್ ಸೇವಿಂಗ್ಸ್ ಸ್ಕೀಮ್ ಅಲ್ಲಿ ಎಂಟು ಪಾಯಿಂಟ್ ಎರಡು ಪರ್ಸೆಂಟ್ ಬಡ್ಡಿ ದರ ಸಿಗುತ್ತೆ. ಅರವತ್ತು ವರ್ಷ ಮತ್ತು ಅದಕ್ಕೂ ಮೇಲ್ಪಟ್ಟವರು ಕೂಡ ಇದರಲ್ಲಿ ಸೇವಿಂಗ್ಸ್ ಅನ್ನ ಮಾಡಬಹುದು. ಜೊತೆಗೆ ಈ ಸೇವಿಂಗ್ಸ್ ಅಲ್ಲೂ ಕೂಡ ಒಂದು ಸಾವಿರದಿಂದಾನೇ ಸೇವಿಂಗ್ಸ್ ಪ್ರಾರಂಭ ಆಗಿರುತ್ತೆ. ಜೊತೆಗೆ ಮೂವತ್ತು ಲಕ್ಷದ ತನಕ ಕೂಡ ಈ ಸೇವಿಂಗ್ಸ್ ಅಕೌಂಟ್ ಅಲ್ಲಿ ನಾವು ಸೇವಿಂಗ್ಸ್ ಅನ್ನ ಇಡಬಹುದು. ಇದಾಗಿತ್ತು ಸ್ನೇಹಿತರೆ PostOffice Schemes ನ ಉಪಯುಕ್ತವಾದ ಮಾಹಿತಿ. ಈ ವಿಚಾರ ಆದಷ್ಟು ಯಾರಿಗೂ ಸರಿಯಾಗಿ ತಿಳಿದೇ ಇರೋದಿಲ್ಲ, ಹಾಗಾಗಿ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಸ್ನೇಹಿತರೆ, ಇಂಥದ್ದೇ ಹೊಸ ಹೊಸ ವಿಚಾರಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ. ಜೊತೆಗೆ ಹೆಚ್ಚಿನ ಮಾಹಿತಿಗಾಗಿ ಇಸುಬೈಟ್ಸ್ dot O R G dot in ವೆಬ್ಸೈಟ್ಗೆ ಭೇಟಿ ನೀಡಿ. Thank you for watching.